Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಶ್ರುತಿ ಅವ್ರ ಅತ್ತೆಗೆ ನೇರ್ ಪೊಲ್ಯೂಷನ್ನ ಕೊಟ್ಟು ಮಾವನ ಹತ್ರ ಹಚ್ಚಿಸ್ಕೊಳ್ಳಿ ಅಂತ ಕಳಿಸ್ತಾಳೆ. ಶಾಂತಿ ರೂಮ್ ಒಳಗೆ ಬಂದು ಲಾಕ್ ಮಾಡಿ, ಈ ಮನೇಲಿ ಏನು ನಡೀತಾ ಇದೆಯಾ ನನಗೆ ನಿಮಗೆ ಗೊತ್ತಾ, ಹಾಗೆ ಹೀಗೆ ಅಂತ ಬೈತಾಳೆ. ಅದಕ್ಕೆ ಏನಾಯಿತು ಅಂತಂದಾಗ, ಏನು ಅವಳು ಮಹಾರಾಣಿ ಅನ್ಕೊಂಡ್ಬಿಟ್ಟಿದ್ದಾಳೆ ಈ ಮನೆಗೆ ಅಂತ ಅನ್ಕಂದಾಗ, ಮೀನಾಗೆ ಹೂ ಕೊಡೋಕೆ ಹೋಗ್ಬೇಡ ಅಂತ ಹೇಳಿದ್ದೀನಲ್ಲ, ಅದ್ರ ಬಗ್ಗೆ ಏನಕ್ಕೆ ಮಾತಾಡ್ತಿದ್ಯಾ ಅಂತಂದ, ಅವಳದ್ ಬಗ್ಗೆ ಎಲ್ಲ ನಾನು ಮಾತಾಡ್ತಾ ಇರೋದು ಅಂತಾಳೆ. ಮನೇಲಿ ಅವಳ ಬಗ್ಗೆ ಬಿಟ್ಟರೆ ನೀನು ಯಾರ ಬಗ್ಗೆ ಮಾತಾಡ್ತೀಯಾ, ಅದಕ್ಕೆ ಹಂಗಂದಿದ್ದು ಅಂತಂದ್ರೆ, ಅವರೆಲ್ಲ ರವಿ ಶ್ರುತಿ ಬಗ್ಗೆ ಮಾತಾಡ್ತಾ ಇದ್ದೀನಿ, ಶ್ರುತಿ ಬಗ್ಗೆ ಮಾತಾಡ್ತಾ ಇರೋದು ಅಂದಾಗ, ನೀನು ಶ್ರುತಿ ಬಗ್ಗೆ ಮಾತಾಡ್ತಿದ್ಯಾ, ಏನಾಯ್ತು ಅಂದಾಗ, ಗಂಡು ಅನ್ನೋ ಮರ್ಯಾದೆನೇ ಇಲ್ಲ ಅವಳಿಗೆ, ನೇರ್ ಪಾಲಿಶ್ ಹಚ್ಚು ಅದಿಚ್ಚು ಅಂತ ಎಲ್ಲ ಮರ್ಯಾದೆನೇ ಕೊಡ್ಲಂಗೆ ಮಾತಾಡ್ತಿದ್ದಾಳೆ ಅಂತಾಳೆ. ನೀನು ಯಾವಾಗಾದ್ರೂ ಗಂಡಸಿಗೆ ಮರ್ಯಾದೆ ಕೊಟ್ಟಿದೀಯಾ ಅಂತಂದ್ರೆ, ಯಾಕೆ ಯಾಕೆ ನಾನು ನಿಮಗೆ ಮರ್ಯಾದೆ ಕೊಟ್ಟಿಲ್ವಾ ಅಂತ ರೇ ಮೈ ಮೇಲೆ ಹೋಗ್ಬಿಡ್ತಾಳೆ. ರೂಮ್ಗೆ ಹೋಗಿ ನೋಡಿದ್ರೆ ಗೊತ್ತಾಗ್ತಿತ್ತು, ಆ ಶ್ರುತಿ ರವಿ ಮೇಲೆ ಕಾಲ್ ಹಾಕ್ಬಿಟ್ಟು ಮಲ್ಕೊಂಡಿದ್ದಾಳೆ. ಆ ರವಿ ಶ್ರುತಿಗೆ ನೇರ್ ಪಾಲಿಶ್ ಹಚ್ತಾ ಕೂತಿದ್ದಾನೆ ಅಂತನಕ್ಕೆ, ಓಹೋಹೋ ಇದಾ ಅಂತಾನೆ. ಏನು ಓಹೋ ಅಂತೀರಾ, ಅವಳು ಏನಾದ್ರು ಮಾಡಿದ್ರೆ ಸುಮ್ಮನೆ ಇರ್ತೀರಲ್ಲ ಅಂತಂದಾಗ, ಏನೋ ಚಿಕ್ಕ ಮಕ್ಳು ಮಾಡ್ಕೊಳ್ಳಿ ಬಿಡಿ ಅಂತಂದ್ರೆ, ಅವಳಿಗೆ ಏನು ಗಂಡು ಅನ್ನೋ ಮರ್ಯಾದೆನೇ ಇಲ್ಲ, ಎಲ್ಲರ ಮುಂದೆನೂ ಬಾ ರವಿ ಹೋಗೋ ರವಿ ಅಂತ ಮಾತಾಡ್ತಾಳೆ ಅವಳು. ಯಾಕಮ್ಮ ಹೀಗೆ ಮಾಡ್ತಿದೀಯಾ ಅಂತ ಕೇಳಕ್ ಹೋದ್ರೆ, ನಮ್ ಈ ಫೀಲ್ನ ನಾವು ಎಂಜಾಯ್ ಮಾಡಬೇಕು, ನೀವು ಹೋಗಿ ಮಾವನ ಹತ್ರ ಹಚ್ಚಿಸ್ಕೊಳ್ಳಿ ಅಂತ ನೇರ್ ಪಾಲಿಶ್ ಕೊಟ್ಟು ಕಳಿಸಿದಾಳೆ ಅಂತ ನೇರ್ ಪಾಲಿಶ್ನ ತೋರಿಸ್ತಾಳೆ. ಇವಾಗ ನಾನು ನಿನಗೆ ನೇರ್ ಪಾಲಿಶ್ ಹಚ್ಬೇಕಾ ಅಂತಂದಾಗ, ನನಗೇನು ಅದೇನು ಆಸೆ ಇಲ್ಲ, ನೀವು ಹೋಗ್ಬಿಟ್ಟು ಅವರಿಗೆ ಹೇಳಿ ಈ ಥರ ಮಾಡೋದೆಲ್ಲ ತಪ್ಪು, ಹಂಗೆ ಹಿಂಗೆ ಅಂತ ಹೇಳ್ರಿ ಅಂತ ಎಲ್ಲ ಹೇಳ್ಕೊಡ್ತಾಳೆ. ಅವ್ರೇನೋ ಮಾಡ್ಕೊಳ್ಳಿ ಬಿಡು, ನೀನು ಹೋಗಿ ಹೇಳಿದ್ಯಲ್ಲ ಅಷ್ಟೇ ಸಾಕು ಅಂತಾನೆ. ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಇಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೋಜು ರೋಹಿಣಿಗೆ ಫೋನ್ ಮಾಡಿ ಡೀಲರ್ ಬಗ್ಗೆ ಮಾತಾಡಿದ್ದು, ಸೇಲ್ ಮಾಡಿದ್ದು ಬಗ್ಗೆ ಎಲ್ಲ ಮಾತಾಡ್ತಾನೆ. ಅದಕ್ಕೆ ಹೋ ಹೌದಾ ಸೂಪರ್ ಅಂತ ಹೇಳ್ತಾನೆ. ಫುಲ್ ಕ್ಯಾಶ್ ಕೊಟ್ಟು ಹೋಗ್ಬಿಟ್ಟಿದ್ದಾರೆ, ನಮ್ಮಿಬ್ರು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ ಅಂತ ಬೇಜಾರಾಗಿತ್ತಲ್ಲ, ಗೋವಾಗೆ ಹೋಗೋಣ ಬಿಡು ಅಂತ ಹೇಳಿ. ಆಗ ಮನೋಜ್ ಶೋರೂಮ್ಗೆ ಇಬ್ಬರು ಕ್ಲೈಂಟ್ಸ್ ಬರ್ತಾರೆ. ಆವಾಗ ಅವರು ಸರಿ ಆಯಿತು ರೋಹಿಣಿ, ಕಸ್ಟಮರ್ ಬಂದಿದ್ದಾರೆ, ನಾನು ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ ಅಂತ. ಓನರ್ ಯಾರು ಅಂದಾಗ ನಾನೇ ಹೇಳಿ ಸರ್ ಅಂತ ಅಂದಾಗ, ಇವಾಗ ಯಾರಿಗಾದರೂ ಆರ್ಡ್ರ್ ಮಾಡಿದ್ರಾ, ಯಾರಾದ್ರು ಬಂದಿದ್ರಾ ಅಂತ ಹೇಳಿದಾಗ, ಹಾಂ ಬಂದಿದ್ರು ಸರ್, ಬರ್ತಾನೆ ಇರ್ತಾರೆ ಹೇಳಿ ಅಂತಂದಾಗ, ಅಲ್ಲ T V, fridge, washing machine ತುಂಬ ಐಟಮ್ಸ್ ಮಾರಿದ್ದೀರಾ ಅಂತಂದಾಗ, ಇವಾಗ ತಾನೇ ಹೋಯ್ತು ಅಂತಾನೆ. ಅದನ್ನೆಲ್ಲ ಡೀಟೇಲ್ಸ್ ಹೇಳ್ತು ಅಂದಮೇಲೆ, ಅವ್ರ ಕಡೆ ನೀವು ನಿಮಗೂ ಏನಾದರೂ ಐಟಮ್ಸ್ ಬೇಕಿತ್ತಾ ಅಂತ ಕೇಳ್ತಾನೆ. ಸರಿ ಅವ್ರು ಕೊಟ್ಟಿದ್ದಾರಲ್ಲ ಅಮೌಂಟ್ ಕೊಡಿ ಅಂತ ಕೇಳ್ತಾರೆ. ನಿಮಗೆ ಯಾಕೆ ಕೊಡಬೇಕು, ಏನಕ್ಕೆ ಅಂತ ಕೇಳ್ತಾನೆ. ಕೊಡಿ ಹೇಳ್ತೀವಿ ಅಂತಂದಾಗ, ಅಲ್ಲ ಯಾಕೆ ಸರ್ ಏನಕ್ಕೆ ಅಂತಂದಾಗ, ಕೊಡಿ ಅಂತಂತಾರೆ. ನೀವು ಯಾರು ಮೊದಲು ಹೇಳಿ ಅಂತಾನೆ. ಹೇಳ್ತೀವಿ ಕೊಡಿ ಅಂದಾಗ, ಹೇಳಿ ಹೇಳಿ ಸರ್ ಅಂತ ಕೇಳಿದಾಗ, ನಾವು ಗೌರ್ಮೆಂಟ್ ಕಡೆಯಿಂದ ಬಂದಿರೋದು. ಆಗ ಮನೋಜ್ಗೆ ತುಂಬ ಶಾಕ್ ಆಗುತ್ತೆ. ಕ್ಯಾಶ್ ಕೌಂಟ್ರಿ ಬಂದು ಕ್ಯಾಶ್ನ ಕೊಡ್ತಾನೆ. ಅದಕ್ಕೆ ಸರಿ ಆಯಿತು ಬಿಲ್ ಕೊಡಿ ಅಂತ ಹೇಳಿದಾಗ, ಅದು ಬಿಲ್ಲು ಸರ್ ಅಂತಂದಾಗ, ಬಿಲ್ ಇಲ್ವಾ ಅಂತ ಹೇಳ್ತಾನೆ. ಇಲ್ಲ ಸರ್, ಅವ್ರು ಬಿಲ್ ಬೇಡ ಅಂದ್ರು ಆಗ ಕೊಡ್ಲಿಲ್ಲ ಅಂದ್ರೆ, ನಿಮಗೆ ಬುದ್ಧಿ ಇಲ್ವೇನ್ರಿ ಬಿಲ್ ಕೊಡಬೇಕು ಅಂತ ಅಂತಂತಾನೆ. ಹಾಗಾದ್ರೆ ಇದು ಬ್ಲ್ಯಾಕ್ ಮನಿ ಅಲ್ವಾ ಅಂತಾನೆ. ನೋಟ್ನೆಲ್ಲ ಇನ್ನೊಬ್ಬ ಚೆಕ್ ಮಾಡಿಬಿಟ್ಟು ಇದು ಕಳ್ನೋಟು ಸರ್ ಅಂತ ಹೇಳ್ತಾನೆ. ಏನು ಸರ್ ಇದು ಹೇಳ್ತಿದ್ದೀರಾ ಅಂತಂದು, ಏ ಇದು ಕಳ್ನೋಟ್ ಕಣೋ ಅಂತ ಹೇಳ್ತಾರೆ. ಕಳ್ನೋಟನ್ನ ನಿನಗೆ ಗೊತ್ತು ತಾನೇ, ಮೋಸ ಮಾಡಬೇಕು ಅಂತ ಅನ್ಕೊಂಡಿದೀಯಾ ಅಂತ ಅಂದಾಗ, ಸರ್ ಇದಕ್ಕೂ ನನಗೆ ಏನು ಸಂಬಂಧ ಇಲ್ಲ ಸರ್ ಅಂತಂದಾಗ, ಸುಳ್ಳು ಹೇಳಕ್ ಬರಬೇಡ ಅಂತ ಬೈತಾರೆ. ಏನಕ್ಕೆ ಬಿಲ್ ಮಾಡಿಲ್ಲ ಅಂತ ಹೇಳಿದಾಗ, ಅಯ್ಯೋ ಸರ್ ನನಗೆ ಗೊತ್ತಾಗಿಲ್ಲ ಸರ್, ಹೊಸದಾಗಿ ಓಪನ್ ಮಾಡಿದ್ದೀನಿ ಅಂಗಡಿನ ಅಂತ ಎಲ್ಲ ಹೇಳ್ತಾನೆ. ಈ ಕಡೆ ಮನೋಜ್ ಫುಲ್ ಟೆನ್ಷನ್ ಆದಾಗ ಆಫೀಸರು, ಟೆನ್ಷನ್ ಆಗೋದೇನು ಬೇಡ, ನೀನು ಐಟಮ್ಸ್ ಕೊಟ್ಟು ಕಳ್ಸಿರೋದೆಲ್ಲ ಅವ್ರು ಅರೆಸ್ಟ್ ಆಗಿದ್ದಾರೆ, ಹೇಳಿದ್ದಕ್ಕೆ ನಿಮ್ಮ ಶೋರೂಮಿಗೆ ಬಂದಿದ್ದು, ಈ ಏರಿಯಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ನಿನ್ನ ಐಟಮ್ಸ್ನ ನೀನು ವಾಪಸ್ ತೊಗೊಂಬ ಅಂತ ಹೇಳ್ತಾರೆ. ಆಫೀಸರ್ ಅಮೌಂಟ್ ತಗೊಂಡು ಹೋಗುವಾಗ ಸರಿ ಅಮೌಂಟ್ ಅಂದಾಗ ಕಳ್ ನೋಟ್ ತಗೊಂಡು ನೀನೇನೋ ಮಾಡ್ತೀಯಾ, ತಗೊಂಡು ಹೋಗು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು ಫಸ್ಟು ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಅಯ್ಯೋ ಅವ್ರು ಬಂದಿರೋ ಫ್ರಾಡ್ ಮಾಡೋಕೆ ಬಂದಿದ್ದಾರೋ ನನ್ನ ಮಕ್ಕಳು ಅಂತ ಬೈಕ್ ಅಂತಾನೆ. ಶೋರೂಮಿಂದ ನೇರವಾಗಿ ಮನೋಜು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದಾಗ ಪೊಲೀಸ್ ಆಫೀಸರ್ ಏನು ಹೇಳಿ ಅಂತಂದಾಗ, ಶಾಂತಿ ಹೋಮ್ ಅಪ್ಲಯನ್ಸಸ್ ಇಂದ ಬಂದಿರೋದು ಸರ್, ನಾನು ಆಫೀಸರ್ ಕಳಿಸಿದ್ರು ಅಂತಂದಾಗ ಏನಕ್ಕೆ ಅಂತ ಹೇಳಿದಾಗ, ಅದೇ ಸರ್ ಇಬ್ಬರು ಬಂದ್ಬಿಟ್ಟು ನಡೀತು ಅಂತ ನಾನು ಹೇಳ ಅಂತಂದ್ಬಿಟ್ಟು ನಡೆದಿದ್ದೆಲ್ಲದನ್ನು ಪೊಲೀಸ್ನವ್ರು ಹೇಳ್ತಾರೆ. ಅದಕ್ಕೆ ಏನು ಸರ್ ಕರೆಕ್ಟಾಗಿ ಹೇಳ್ತಿದ್ದೀರಾ, ಅವ್ರನ್ನ ಹಿಡಿದ್ರ ಅಂತಂದಾಗ, ಈ ಬಾಯಿ ಮುಚ್ಚಲ್ಲ, ಈ ಥರದ್ದು ಎಷ್ಟೊಂದು ಕೇಸ್ಗಳು ಆಗ್ಬಿಟ್ಟಿದೆ, ಗೊತ್ತಾಗಲ್ವಾ ನಿನಗೆ ಅಂತ ಬೈತಾನೆ. ಈ ಥರದ್ದು ಸುಮಾರು ಟೀಮ್ಗಳು ಮಾಡ್ತಾ ಇದ್ದಾರೆ ಫ್ರಾಡ್ಗಳನ್ನ, ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿದಾಗ ಅವರು ಸ್ಟ್ರಿಕ್ಟಾಗಿ ಮಾತಾಡ್ತಾ ಇದ್ರು ಸರ್, I D card ಎಲ್ಲ ತೋರಿಸ್ತಾ ಇದ್ರು ಸರ್ ಅಂತ ಹೇಳಿದಾಗ ಆ ಥರ ಎಲ್ಲ ತೋರಿಸ್ಬಿಟ್ರೆ ನಂಬಿಡ್ತೀರಾ ಅಂತಾನೆ. ಏನು ಓದಿರೋದು ನೀನು ಅಂತಂದ ನಾಲ್ಕು ಡಿಗ್ರಿ ತೊಗೊಂಡಿದ್ದೀನಿ ಅಂತ, ಇದೆಲ್ಲ ವೇಸ್ಟ್ ಅಲ್ವಾ ನಿನಗೆ ಅಂತ ಹೇಳ್ತಾನೆ. ಸರಿ ಬಿಲ್ ತೊಗೊಂಬ ಅಂತ ಹೇಳಿದಾಗ ಸರ್ ಬಿಲ್ ಹಾಕ್ಲಿಲ್ಲ ಅಂತ ಹೇಳ್ತಾನೆ. ಏನಕ್ಕೆ ಹಾಕಿಲ್ಲ ಅಂತಂದಾಗ ಅವ್ರು ಬೇಡ ಅಂದರು ಸರ್ ಅಂತ. ಅವ್ರು ಬೇಡ ಅಂದರೆ ನೀನು ಸುಮ್ಮನೆ ಇಟ್ಬಿಡ್ತೀಯಾ ಅಂತಾನೆ. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಸರ್, ಇದೆಲ್ಲ ನನಗೆ ಗೊತ್ತಿಲ್ಲ ಅಂತಂದಾಗ ನಾಲ್ಕು ಡಿಗ್ರಿ ತೊಗೊಂಡಿರೋದು ವೇಸ್ಟ್ ಅಲ್ವಾ, ಹೋಗಿ ಕಂಪ್ಲೇಂಟ್ ಕೊಡು ವಿಚಾರಿಸ್ತೀವಿ ಅಂತ ಹೇಳ್ತಾನೆ. ಸರ್ ಅದು ಅಂತಂದಾಗ ಹೋಗಲ್ಲ ಈಗ ಫಸ್ಟ್ ಕಂಪ್ಲೇಂಟ್ ಕೊಡು ಅಂತ ಪೊಲೀಸ್ನವರು ಅವನ ಮೇಲೆ ರೇಗ್ತಾರೆ. ಕಂಪ್ಲೇಂಟ್ ಕೊಟ್ಟು ಅಲ್ಲಿಂದ ಮನೋಜ್ ಹೊರಗಡೆ ಬರ್ತಾನೆ. ಈ ಕಡೆ ಮನೇಲಿ ಸೂರ್ಯ ಬಂದು ಮೀನಾ ಮೀನಾ ಅಂತ ಕರೆದಾದ್ಮೇಲೆ ಅಪ್ಪ ಇಲ್ಲಮ್ಮ ಅಂತ ಕೇಳಿದಾಗ ಮಾವ ಆಚೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಸರಿ ಇವರು ಅಂತ ಹೇಳಿದಾಗ ಅತ್ತೆ ಮಾತಾಡಕ್ಕೆ ಹೋಗಿದ್ದಾರೆ ಫೋನಲ್ಲಿ ಅಂತ ಹೇಳಿದಾಗ ರೂಮ್ ಕರ್ಕೊಂಬಂದು ಲಾಕ್ ಮಾಡಿ ದುಡ್ದಿದ್ದ ದುಡ್ಡನ್ನ ಕೊಡ್ತಾನೆ. ಇದೇನ್ರಿ ಇಷ್ಟೊಂದು ದುಡ್ಡು ಇದ್ದೀರಾ ಒಂದೇ ದಿನಕ್ಕೆ ಎರಡೂವರೆ ಸಾವಿರ ಅಂತ ಹೇಳಿದಾಗ ದೊಡ್ಡ ಲಾಂಗ್ ಡ್ರೈವ್ ಸಿಕ್ಕಿತ್ತಮ್ಮ, ಅದಕ್ಕೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ ಗಾಡಿ ಇವಾಗ ತಾನೇ ಆಫ್ ಮಾಡಿರೋದು ನೋಡು ಮನೆಗೆ ಬಂದು ಅಂತ ಹೇಳಿದಾಗ, ಇವಾಗ ಆಫ್ ಮಾಡಿದ್ದೀರಾ ಅಂತಂದ್ರೆ ಊರು ಸುತ್ತಕ್ಕೆ ಹೋಗಿದ್ರಾ ಅಂತಂದಾಗ ಏನು ಜೋಕ್ ಮಾಡ್ತೀಯಾ ಇಲ್ಲಿ ಅಂತಾನೆ. ರೆಸ್ಟ್ ಇಲ್ದಂಗೆ ದುಡ್ದಿರೋದಕ್ಕೆ ಈ ದುಡ್ಡು ಸಿಕ್ಕಿರೋದು, ರೂಮ್ ಕಟ್ಟಬೇಕಲ್ಲ ಕಷ್ಟಪಡಬೇಕು ಅಂತ ಹೇಳಿದಾಗ ನಾನು ಇವತ್ತು ಹೂವನ್ನ ಚೆನ್ನಾಗೇ ಮಾರಿದ್ದೀನಿ, ಏಳ್ನೂರ ತೊಂಬತ್ತು ರೂಪಾಯಿ ಉಳಿದಿದೆ ಇವತ್ತು ಅಂತ ಹೇಳ್ತಾಳೆ. ಪರವಾಗಿಲ್ಲ ಮೀನಾ, ನೀನು ಉಳಿಸ್ತಿದ್ಯಾ ಅಂತ ಅಂತಾನೆ. ಬರೀ ಕಲ್ ತಂದು ಇಕ್ಕಿದ್ದಕ್ಕೆ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ, ನಡೆಯುತ್ತೆ ಬಿಡು ಹೇಗಾದರೂ ಮಾಡಿ ಅಂತಂದಾಗ ನಂಬಿಕೆ ಇದ್ದರೆ ಏನು ಕೆಲಸ ಬೇಕಾದರೂ ಮಾಡ್ಬೋದು ಬಿಡಿ, ಈ ಅಮೌಂಟ್ನ ಈ ಬಾಕ್ಸಲ್ಲಿ ಇಕ್ತೀನಿ, ತುಂಬ ಆದಮೇಲೆ ಬ್ಯಾಂಕ್ ಹೋಗಿ ಕಟ್ಟೋಣ ಆಯ್ತಾ ಅಂತಾಳೆ. ಥರ ದುಡ್ಡು ಸಿಗಬೇಕು ಅಂದರೆ ದಿನ ಓಡಿಸ್ಬೇಕಲ್ಲ, ಸುಸ್ತಾಗಿ ಹೋಗ್ಬಿಟ್ಟಿದೆ ಅಂತ ಮಂಚದ ಮೇಲೆ ಹಾಗೆ ಕುತ್ಕೊಂಡ್ಬಿಡ್ತಾನೆ. ಅದನ್ನು ಮೀನಾ ನೋಡಿ ಶಪಥ ಮಾಡಿದ್ದಕ್ಕೆ ನಿಮಗೆ ತುಂಬ ಕಷ್ಟ ಆಗ್ತಿದೆಯಲ್ಲ ಅಂದಾಗ ಹಾಗೇನೂ ಇಲ್ಲ ಅಂತಾಳೆ. ಸರಿ ನೀವು ರೆಸ್ಟ್ ಮಾಡಿ, ನಾನು ಬಿಸಿನೀರು ತೊಗೊಂಬರ್ತೀನಿ, ಕಾಲಿಟ್ಟರೆ ಒಂದು ಸ್ವಲ್ಪ ಫ್ರೀ ಆಗುತ್ತೆ ಅಂದಾಗ ಅದೇನು ಬೇಡ ಅಪ್ಪ ಬರೋ ಹೊತ್ತಾಯ್ತು ಅಂದಾಗ ಅದು ಮಾವ ತುಂಬ ಲೇಟ್ ಆಗುತ್ತೆ ಅಂತಲೇ ಹೇಳೋಗಿದ್ದಾರೆ, ತೊಗೊಂಬರ್ತೀನಿ ರೀ ಅಂತ ತೊಗೊಂಡ್ ಬಿಸಿನೀರು ಶಾಖನ ಸೂರ್ಯನಿಗೆ ಕೊಡೋದನ್ನು ಶಾಂತಿ ನೋಡಿಬಿಟ್ಟು ಪರವಾಗಿಲ್ಲ ಬಿಡು, ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾಳೆ ಕೆಲಸದಿಂದ ಬಂದಾದಮೇಲೆ, ಇವಳಿಗಾದ್ರೂ ಗಂಡ ಅನ್ನೋದು ಮರ್ಯಾದೆ ಇದೆಯಲ್ಲ, ಇಬ್ಬರು ಇದ್ದಾರೆ ವೇಸ್ಟಾಗಿ, ಇವನೇ ಬೆಸ್ಟು ಅವರಿಬ್ರಿಗೆ ಹೋಲ್ಸಿದ್ರೆ. ರವಿ ಹತ್ರ ಮಾತಾಡಬೇಕು ಅಂತ ರವಿ ಹತ್ರ ಹೋಗ್ತಾಳೆ. ಆವಾಗ ಶಾಂತಿ ಎಲ್ಲಾಡ್ತಾ ಥರ ಆಗ್ತಾ ಇದೆ ಮೀನಾ, ತುಂಬ ಚೆನ್ನಾಗಿದೆ, ನೀನು ಬೆಳಗ್ಗೆಯಿಂದ ಹೂ ಕಟ್ಟಿ ಕಟ್ಟಿ ಸಾಕಾಗಿರ್ತೀಯ, ನಿನಗೂ ಕೈ ನೋವು ಬಂದಿರುತ್ತಲ್ವಾ ಅಂತಂದಾಗ ನನಗೇನು ಹಾಗೇನಿಲ್ಲ ಪರವಾಗಿಲ್ಲ ಅಂತಂತ ಮತ್ತೆ ಓದುತ್ತಾ ಇರ್ತಾಳೆ. ಸೂರ್ಯ ಆಮೇಲೆ ಮೀನನ್ ಕೈನ ಒತ್ತುತ್ತಾ ಇರ್ತಾನೆ. ರವಿ ಹತ್ರ ಬಂದು ಶಾಂತಿ, ಏಯ್ ನಿನಗೆ ಅವಳ ಗಂಡನ ಅವಳಿಗೆ ನೀನು ಗಂಡನ, ನಿನಗೆ ಗೊತ್ತಾಗಲ್ವನ, ಅವಳು ಕಾಲು ಹಾಕಿದ್ರೂ ಒತ್ಕೊಂತ ಕೂತಿದೀಯ, ಗೊತ್ತು ನಾಚಿಕೆ ಆಗಲ್ವ ನಿನಗೆ ಅಂತ ಬೈತಾ ಇರ್ತಾನೆ. ಆ ಸೂರ್ಯ ನೋಡ್ಕಲಿ ಹೇಗೆ ಒತ್ತಿಸ್ಕೊಂತ ಇದ್ದಾನೆ ಹಾಗೆ ಹೀಗೆ ಅಂತಾನೆ. ಅದೇನೂ ಆಗಲ್ಲ ಬಿಡಮ್ಮ, ಸುಸ್ತಾಗಿದ್ಲು ಅಂದ್ಲಲ್ಲ ಅದಕ್ಕೆ ಮಾಡ್ತಾ ಇದ್ದೆ. ಸೂರ್ಯ ನೋಡ್ಕಲಿ ಹೆಂಡತಿ ಹತ್ರ ಹೇಗೆ ಸೇವೆ ಮಾಡಿಸ್ಕೊತಾನೆ ಅಂತ ತೋರ್ಸಕ್ಕೆ ಅಂತ ಕರ್ಕೊಂಬಂದಾಗ ಸೂರ್ಯ ತನ್ನ ಹೆಂಡತಿ ಮೀನಾಗೆ ಕೈ ಒತ್ತುತ್ತಾ ಇರ್ತಾನೆ. ಅದನ್ನು ನೋಡಿ ರವಿ ಖುಷಿ ಪಡ್ತಾ ಇರ್ತಾನೆ. ಆವಾಗ ಶಾಂತಿ ಶಾಕ್ ಆಗ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.